ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರಿ. ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಇಂದು ರಾಮದುರ್ಗ ನಗರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ನಮ್ಮ JBM ವಾಹಿನಿ ಜೊತೆ ಮಾತನಾಡಿದರು. ವಕ್ಫ್ ಬೋರ್ಡ್ ಎಂಬುದು ಒಂದು ವೈರಸ್ ಹಾಗೂ ಕ್ಯಾನ್ಸರ್ ಇದ್ದಂತೆ, ಇದನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕೆಂದು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಶ್ರೀರಾಮ ಸೇನೆಯ ಮುಖ್ಯಸ್ಥರಾದ ಪ್ರಮೋದ್ ಮುತಾಲಿಕ್ ಅವರು ಇಂದು ರಾಮದುರ್ಗ ನಗರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ನಮ್ಮ JBM ವಾಹಿನಿಯ ಜತೆ ಮಾತನಾಡಿ ವಕ್ಫ್ ಬೋರ್ಡ್ನಿಂದ ರೈತರಿಗೆ ಆದ ಅನ್ಯಾಯದ ವಿರುದ್ಧ ಹರಿಹಾಯ್ದರು. ಅಷ್ಟೇ ಅಲ್ಲದೆ ಮಾದಕ ದ್ರವ್ಯಗಳನ್ನು ಸೇವಿಸುವ ಮೂಲಕ ಯುವಕರು ದಾರಿ ತಪ್ಪುತ್ತಿದ್ದಾರೆ. ಯುವಕರು ಮಾದಕ ದ್ರವ್ಯಕ್ಕೆ ವ್ಯಸನಿಗಳಾಗದೆ ಸಮಾಜ ಕಟ್ಟುವ ಕೆಲಸದಲ್ಲಿ ತೊಡಗಿಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀರಾಮ ಸೇನೆಯ ತಾಲೂಕಾಧ್ಯಕ್ಷ ಭೀಮ್ಸಿ ಭಜಂತ್ರಿ, ಕಾರ್ಯಾಧ್ಯಕ್ಷ ಗಣೇಶ್ ದಂಡಗಿ ಹಾಗೂ ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಪ್ರದೀಪ್ ಮುಖಾರಿ ಹಾಗೂ ಇನ್ನೂ 10 ಹಲವು ಶ್ರೀರಾಮ ಸೇನೆಯ ಕಾರ್ಯಕರ್ತರು ಭಾಗಿಯಾಗಿದ್ದರು.
ವಕ್ಫ್ ಬೋರ್ಡು ಇದೊಂದು ಭಾಳ ದೊಡ್ಡ ಅಪಾಯಕಾರಿಯಾದಂಥ ಒಂದು ಬೋರ್ಡ್ ಇದು. ಮುಸ್ಲಿಮರ ತುಷ್ಟೀಕರಣ ದೃಷ್ಟಿಯಿಂದನೇ ಕಾಂಗ್ರೆಸ್ಸು ಅವರಿಗೆ ಯಥಾವತ್ತಾಗಿ ಅಪಾರವಾದಂಥ ಕಾನೂನನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸಂವಿಧಾನ ಮೀರಿ, ಸುಪ್ರೀಂ ಕೋರ್ಟ್ ಮೀರಿ ಇವತ್ತು ಅವರಿಗೆ ಹಕ್ಕು ಕೊಟ್ಟಿದ್ದ ಪರಿಣಾಮದಿಂದ ಇಡೀ ದೇಶದಲ್ಲಿ 9,40,000 ಎಕರೆ ಭೂಮಿ ಇವತ್ತು ವಕ್ಫ್ ಬೋರ್ಡಿಂದಾಗಿದೆ. ಅಂದರೆ ಇಸ್ಲಾಂ ಮಾಡೋಕ್ಕೆ, ಇಸ್ಲಾಮೀಕರಣಕ್ಕೆ ಎರಡು ಅವರ ಅಂಶವನ್ನು ಗಮನಿಸ್ತಾರೆ. ಒಂದು ಜನಸಂಖ್ಯೆ ಹೆಚ್ಚಳ ಮಾಡ್ತಾ ಹೋಗ್ತಾರೆ, ಇನ್ನೊಂದು ಭೂಮಿ ಕಬಳಿಸ್ತಾ ಹೋಗ್ತಾರೆ. ಸೊ ಭೂಮಿ ಕಬಳಿಸೋದು ಅಷ್ಟೇ ಅಲ್ಲ, ಈಗ ವಕ್ಫ್ ಬೋರ್ಡ್ ಅಧಿಕೃತವಾಗಿ ಅತಿಕ್ರಮಣ ಮಾಡುವಂಥ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರು ಪ್ರವೃತ್ತಿ ನಡೀತಾ ಇದೆ. ಹಾಗಾಗಿ ಈಗ ನರೇಂದ್ರ ಮೋದಿಯವರು ಈ ವಕ್ಫ್ ಬೋರ್ಡ್ಗೆ 44 ತಿದ್ದುಪಡಿಯನ್ನು ತರುವಂತಹದ್ದನ್ನು ನಿರ್ಧಾರ ಮಾಡಿದ್ದಾರೆ. ಸೊ ಅದಕ್ಕೆ ತಿದ್ದುಪಡಿಗೆ ಶ್ರೀರಾಮ ಸೇನೆ ಸಂಘಟನೆ ಈಗಾಗಲೇ ನಾವು ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸಿದ್ದೇವೆ. ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ 1 ಲಕ್ಷ ಜನರ ಸಹಿ ಮಾಡಿ ಕೇಂದ್ರಕ್ಕೆ ನಾವು ಇದನ್ನು ಕಳಿಸಿದ್ದೀವಿ. ಸೊ ಇದು ತಿದ್ದುಪಡಿ ಅಷ್ಟೇ ಅಲ್ಲ, ನಾನು ಹೇಳೋದು ಸಂಪೂರ್ಣವಾಗಿ ರದ್ದಾಗಬೇಕು. ಇನ್ನು ಕಾಂಗ್ರೆಸ್ ಹೇಳೋದೇನು, ಇದು ಅಲ್ಪಸಂಖ್ಯಾತರ ಅಭಿವೃದ್ಧಿಗೋಸ್ಕರ, ಅಲ್ಪಸಂಖ್ಯಾತರ ಅವರಿಗೆ ಅನುಕೂಲ ಆಗೋಗೋಸ್ಕರ ನಾವು ಮಾಡಿದ್ದೀವಿ ಅಂತ ಹೇಳ್ತಾರೆ. ಅಲ್ಪಸಂಖ್ಯಾತರು ಅಂತಂದರೆ ಬರೇ ಮುಸ್ಲಿಮರಲ್ಲ, ಇದರಲ್ಲಿ 6 ಪಂಗಡಗಳು ಬರ್ತವೆ. ಕ್ರಿಶ್ಚಿಯನ್ರು, ಪಾರ್ಸಿಗಳು, ಸಿಖ್ರು, ಜೈನರು, ಹೀಗೆ ಇವರು ಈ ಪಂಗಡಗಳು ಬರ್ತಾವೆ, ಬೌದ್ಧರು. ಸೊ 6 ಪಂಗಡಗಳಿಗೆ ಹಾಗಾದರೆ ಈ ರೀತಿ ಫ್ಯಾಸಿಲಿಟೀಸ್ ಕೊಡ್ಬೋದಾಗಿತ್ತಲ್ಲ. ಬೌದ್ಧ ಬೋರ್ಡ್ ಯಾಕಿಲ್ಲ, ಜೈನ್ ಬೋರ್ಡ್ ಯಾಕಿಲ್ಲ, ಸಿಖ್ ಬೋರ್ಡ್ ಯಾಕಿಲ್ಲ? ಸೊ ಅವೆಲ್ಲರಿಗೂ ಒಂದು ಬೋರ್ಡ್ ರಚನೆ ಮಾಡಿ ಇದೇ ಮಾದರಿಯಲ್ಲಿ ಅವರಿಗೆ ವ್ಯವಸ್ಥೆ ಮಾಡ್ಬೋದಾಗಿತ್ತಲ್ಲ. ಇಲ್ಲ. ಕಾರಣ ಏನು ಅಂತಂದರೆ ಮುಸ್ಲಿಂ ತುಷ್ಟೀಕರಣ, ಮುಸ್ಲಿಂ ಓಟಿಗೋಸ್ಕರ ವ್ಯವಸ್ಥಿತವಾಗಿ ಕಾಂಗ್ರೆಸ್ಸು ಮಾಡ್ತಾ ಇರುವಂಥ ಅನಾಹುತ ಇದು. ದೇಶಕ್ಕೆ ದೊಡ್ಡ ಅಪಾಯಕಾರಿ ಇದು. ಸೊ ಇದು ಕರ್ನಾಟಕದಲ್ಲಂತೂ ವ್ಯಾಪಕವಾಗಿ ರೈತರ ಭೂಮಿಗಳು ನೂರಾರು ವರ್ಷದಿಂದ ಅವರ ತಾತ ಮುತ್ತಾತನಿಂದ ನಿರಂತರವಾಗಿ ಆ ಭೂಮಿಯನ್ನು ಉಣ್ತಾ ಇದ್ದಾರೆ. ಆಮೇಲೆ ಬರೇ ರೈತರ ಭೂಮಿ ಅಷ್ಟೇ ಅಲ್ಲ, ದಲಿತರ ಭೂಮಿ ಇರ್ಬೋದು, ದೇವಸ್ಥಾನದ ಭೂಮಿ ಇರ್ಬೋದು. ದೇವಸ್ಥಾನನೇ ವಕ್ಫ್ ಬೋರ್ಡ್ ಅಂತ ಹೇಳಿದ್ದಾರೆ. ಆಮೇಲೆ ಅದರ ಜೊತೆಗೆ ಗರಡಿ ಮನೆಗಳು, ಸ್ಲಮ್ ಬೋರ್ಡ್ಗಳು, ಮತ್ತು ಇವರು ಕಾಂಗ್ರೆಸ್ನವ್ರು ಮಾಡಿದಂಥ ಇದಕ್ಕೆ ಕಾಂಗ್ರೆಸ್ನವ್ರನ್ನೂ ಬಿಟ್ಟಿಲ್ಲ. ರಾಯಚೂರು ಜಿಲ್ಲೆಯ ಒಬ್ಬ ಕಾಂಗ್ರೆಸ್ಸಿನ MLCಯ ಜಾಗವನ್ನು ಇವತ್ತು ವಕ್ಫ್ ಬೋರ್ಡ್ ಅಂತ ಮಾಡಿದ್ದಾರೆ. BJPಯವ್ರನ್ನೂ ಬಿಟ್ಟಿಲ್ಲ. ಸೊ BJPಯ ಅಲ್ಲಿಯ MLAಯ ಮಗನ 12 ಎಕರೆ ಜಮೀನನ್ನು ವಕ್ಫ್ ಬೋರ್ಡ್ಗೆ ಮಾಡಿದ್ದಾರೆ. ಹೀಗೆ ವಕ್ಫ್ ಬೋರ್ಡ್ ಅನ್ನುವಂಥದ್ದು ವೈರಸ್, ಇದು ಕ್ಯಾನ್ಸರ್, ಇದು ಇದನ್ನು ತಡಿಲೇಬೇಕು. ಇಮ್ಮಿಡಿಯೇಟ್ ಅದಕ್ಕೆ ಸ್ಟಾಪ್ ಮಾಡದೇ ಇದ್ದರೆ ದೇಶಕ್ಕೆ ಅಪಾಯ ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಬೋರ್ಡಿನ ಯಾರ್ಯಾರು ವಕ್ಫ್ ಬೋರ್ಡಿನ ನೋಟಿಸ್ ಕಳಿಸಿದ್ದಾರೆ ಅದನ್ನು ವಾಪಸ್ ತಗೊಳ್ಳಿ, ಯಾರ್ಯಾರು ಪಾಣಿಗಳಲ್ಲಿ ಉತ್ತಾರಗಳಲ್ಲಿ ಹೆಸರಿದೆ ಅದನ್ನು ರದ್ದು ಮಾಡಿ ಅಂತ ಹೇಳಿದ್ದಾರೆ. ಇನ್ನೂ ಆಗಿಲ್ಲ, ರದ್ದಾಗಿಲ್ಲ, ವಾಪಸ್ ತೊಗೊಳ್ತಾ ಇಲ್ಲ, ಇನ್ನೂ ಬರ್ತಾನೇ ಇದೆ. ಬರೇ ವಾಪಸ್ ತೊಗೊಂಡ್ರೆ ರದ್ದು ಮಾಡಿದರೆ ಇದು ಮುಗಿಯೋಲ್ಲ. ಇದು ಮೋದಿಯವರು ಏನು ಒಂದು ಅಮೆಂಡ್ಮೆಂಟ್ ಮಾಡ್ತಾ ಇದ್ದಾರೆ, ಆ ಅಮೆಂಡ್ಮೆಂಟ್ ಬಿಲ್ಲಿಗೆ ನೀವು ಸಪೋರ್ಟ್ ಮಾಡಿದರೆ ಮಾತ್ರ ರೈತರ ಜೀವ ಉಳಿಯುತ್ತೆ, ಭೂಮಿ ಉಳಿಯುತ್ತೆ ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಹೌದು, ಇದಕ್ಕೆ ಕಾರಣ ಜಮೀರ್ ಅಹ್ಮದ್, ಅಲ್ಪಸಂಖ್ಯಾತ ಆಯೋಗದ ಏನು ಅಧ್ಯಕ್ಷರಿದ್ದಾರೆ, ಜಮೀರ್ ಅಹ್ಮದನೇ ಇದಕ್ಕೆ ಕಾರಣ. ಜಮೀರ್ ಅಹ್ಮದ್ ಒಬ್ಬ ಮತಾಂಧ, ಅವನು ದೇಶದ್ರೋಹಿ ಅವನು. ಸೊ ಅಂಥ ಒಬ್ಬ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಹೋಗಿ DCಗಳಿಗೆ SPಗಳಿಗೆ ಹೆದರಿಸಿ ಬೆದರಿಸಿ ಮುಖ್ಯಮಂತ್ರಿ ಹೇಳಿದ್ದಾರೆ ಈ ಜಮೀನುಗಳನ್ನೆಲ್ಲ ವಕ್ಫ್ ಬೋರ್ಡ್ಗೆ ಸೇರಿಸಬೇಕು, ಅವರಿಗೆಲ್ಲ ನೋಟಿಸ್ ಕಳಿಸ್ಬೇಕು ಅಂತನ್ನುವಂಥದ್ದು ಉದ್ಧಟತನದಿಂದ, ಸೊಕ್ಕಿನಿಂದ ಆ ಜಮೀರ್ ಅಹ್ಮದ್ ಮಾಡಿದಂಥ ವರ್ತನೆಯ ಪರಿಣಾಮ ಇವತ್ತು ಕರ್ನಾಟಕದಲ್ಲಿ ಸಾವಿರಾರು ರೈತರು ಅನುಭವಿಸ್ತಾ ಇದ್ದಾರೆ. ಸೊ ಇದು ಬಹಳ ಡೇಂಜರಸ್. ಇದು ಈ ವಕ್ಫ್ ಬೋರ್ಡಿನ ಅಧ್ಯಕ್ಷರು ಮತ್ತು ಅಲ್ಪಸಂಖ್ಯಾತನ ಅಧ್ಯಕ್ಷರು ಜಮೀರ್ ಅಹ್ಮದ್ ಏನು ಪ್ರವಾಸ ಮಾಡಿದಂಥ ಸಮಯದಲ್ಲಿ ಸ್ಪಷ್ಟವಾಗಿ ನನಗೆ ಮುಖ್ಯಮಂತ್ರಿಯವರ ಆರ್ಡರ್ ಇದೆ, ಮುಖ್ಯಮಂತ್ರಿಯವರು ಹೇಳಿ ಕಳಿಸಿದ್ದಾರೆ, ಮುಖ್ಯಮಂತ್ರಿಯವರ ಲೆಟರ್ ಇದೆ ಅಂತ ಹೇಳಿ ತೋರಿಸಿದಾಗಲೂ ಕೂಡ ಇಲ್ಲಿಯವರೆಗೆ ಮಾನ್ಯ ಮುಖ್ಯಮಂತ್ರಿಗಳು ಅದರ ಸಂಬಂಧಪಟ್ಟಾಗಿ ಸ್ಪಷ್ಟೀಕರಣ ಕೊಟ್ಟಿಲ್ಲ. ನಾನು ಹೇಳಿಲ್ಲ, ನಾನು ನೋಟಿಸ್ ಕೊಟ್ಟಿಲ್ಲ, ಅವರಿಗೆ ತಿಳಿಸಿಲ್ಲ ಅಂತನ್ನುವಂಥದ್ದು ಹೇಳಿಲ್ಲ. ಅಂದರೆ ಅವರು ಹೇಳಿದ ಮೇಲೆ ಜಮೀರ್ ಅಹ್ಮದ್ ಅವರು ಈ ಪ್ರಕ್ರಿಯೆಯನ್ನು ಮಾಡಿದ್ದಾರೆ. ಸೊ ಇದು ಸರಿಯಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ನೋಡಿರಿ, ಯುವಕರು ಇವತ್ತಿನ ಸಂದರ್ಭದಲ್ಲಿ ಬೇರೆ ಬೇರೆ ಚಟಗಳಿಗೆ, ಉದಾಹರಣೆಗೆ ಸರಾಯಿ, ಡ್ರಗ್ಗು, ಈ ಮಾಫಿಯಾದೊಳಗಡೆ ಸಿಕ್ಕಾಕ್ಕೊಳ್ತಾ ಇದ್ದಾರೆ. ಸೊ ಈ ನಮ್ಮ ಎಲ್ಲ ಹಿಂದೂ ಯುವಕರಿಗೆ ನಾನು ಹೇಳ್ತಾ ಇರೋದು, ಈ ಸರಾಯಿ, ಡ್ರಗ್ ಇದರಲ್ಲಿ ಭಾಗಿಯಾಗಬೇಡಿ, ಇದರಿಂದ ದೂರ ಇರಿ. ನಮಗೆ ಈ ಶರೀರ ಕೊಟ್ಟಿದ್ದೇ ದೇವರು, ಈ ಡ್ರಗ್ಗೋಸ್ಕರ ಸರಾಯಿಗೋಸ್ಕರ ಅಲ್ಲ, ಶರೆಗೋಸ್ಕರ ಅಲ್ಲ, ಒಂದು ಒಳ್ಳೆಯ ಕೆಲಸಕ್ಕೋಸ್ಕರ. ಮನೆ, ಮಠ, ತಂದೆ ತಾಯಿ, ಮಕ್ಕಳು ಎಲ್ಲ ಹಾಳು ಮಾಡುವಂಥ ವ್ಯವಸ್ಥೆ ಇದು. ಸೊ ಇದನ್ನು ನಾನು ವಿರೋಧಿಸ್ತಾ ಇದ್ದೀನಿ. ಕೇಂದ್ರ ಸರ್ಕಾರವೂ ಕೂಡ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರವೂ ಕೂಡ ಭಾಳ ಗಂಭೀರವಾಗಿ ತಗೊಳ್ಬೇಕು. ವೈನ್ ಬ್ಯಾನ್ ಮಾಡಬೇಕು, ಟೋಟಲ್ ಬ್ಯಾನ್ ಮಾಡಬೇಕು. ಇವತ್ತು 100ನೇ ವರ್ಷದ ಗಾಂಧೀಜಿಯವರ ಕರ್ನಾಟಕಕ್ಕೆ ಬಂದು ಬೆಳಗಾವಿಯಲ್ಲಿ 1924ರಲ್ಲಿ ಬಂದಿದ್ದರು. 2024ರ 100ನೇ ವರ್ಷದ ಆಚರಣೆ ನಡೀತಾ ಇದೆ. ನಾನು ಕಾಂಗ್ರೆಸ್ನವ್ರಿಗೆ ಹೇಳ್ತೀನಿ, ನೀವು ನಿಜವಾಗಿಯೂ ಗಾಂಧಿ ಭಕ್ತರಾಗಿದ್ದರೆ, ಅವರು ಮೂರನ್ನು ಹೇಳಿದರು. ಒಂದು, ಸರಾಯಿ ಬಂದಿ ಆಗಬೇಕು ಅಂತ ಹೇಳುವಂತ ಹೇಳಿದರು, ಮತಾಂತರ ನಿಷೇಧ ಆಗಬೇಕು ಅಂತ ಹೇಳಿದರು, ಗೋ ಹತ್ಯೆ ನಿಷೇಧ ಆಗಬೇಕು ಅಂತ ಹೇಳಿದರು. ಸೊ ಮೂರನ್ನು ಬಿಟ್ಟು ಮೂರಿಗೂ ನೀವು ಮೂರನ್ನು ಕೂಡ ಯದ್ವಾ ತದ್ವಾ ನೀವು ಅವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇರುವಂಥವ್ರು. ಗಾಂಧಿಯ 100ನೇ ವರ್ಷದ ಆಚರಣೆ ಅದಕ್ಕೇನು ಅರ್ಥನೇ ಇಲ್ಲ. ಇವತ್ತಿನ ಕಾಂಗ್ರೆಸ್ಸು ಮತ್ತು ಸ್ವಾತಂತ್ರ್ಯ ಪೂರ್ವದ ಕಾಂಗ್ರೆಸ್ಸು ಬೇರೆ. ಸ್ವಾತಂತ್ರ್ಯ ಪೂರ್ವದ ಕಾಂಗ್ರೆಸ್ ಪಕ್ಷ ಆಗಿರಲಿಲ್ಲ, ಅದೊಂದು ಆಂದೋಲನ ಆಗಿತ್ತು. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವಂಥ ಒಂದು ಸಂಘಟನೆ ಆಗಿತ್ತು ಅದು. ಸೊ ಅದನ್ನು ಈ ನೆಹರು ಮನೆತನದವರು ತಮ್ಮ ಸ್ವಾರ್ಥಕ್ಕೆ ಕಾಂಗ್ರೆಸ್ ಇಲ್ಲದೆ ನಾವು ಗೆಲ್ಲಕ್ಕಾಗೋದಿಲ್ಲ ಅಂತೇಳಿ ಆ ಶಬ್ದವನ್ನು ತಗೊಂಡು ಕಾಂಗ್ರೆಸ್ ಪಕ್ಷವನ್ನು ನಿರ್ಮಾಣ ಮಾಡಿ ಈಗ ಏನು ಹಾಳು ಮಾಡ್ತಾ ಇದ್ದಾರೆ, ನಾಶ ಮಾಡ್ತಾ ಇದ್ದಾರೆ. ಇವರಿಗೆ ಯಾವುದೇ ಲಾಯಕ್ಕಿಲ್ಲ, ನೈತಿಕತೆ ಇಲ್ಲ. ಗಾಂಧೀಜಿಯವರ ಆ 100ನೇ ವರ್ಷದ ಏನೋ ಒಂದು ರಾಷ್ಟ್ರೀಯ ಅಧಿವೇಶನವನ್ನು ಮಾಡುವಂಥದ್ದು ಇವರು ಯಾರಿಗೂ ಕೂಡ ಲಾಯಕ್ಕಿಲ್ಲ, ನೈತಿಕತೆ ಇಲ್ಲ ಅಂತನ್ನುವಂಥ ಹೇಳ್ತೀನಿ. ಬರೇ ಒಂದು ಗಾಂಧೀಜಿ ಫೋಟೋ ಹಿಡ್ಕೊಳ್ಳೋದಷ್ಟೇ ಕೆಲಸ ಗಾಂಧಿ ಬೇಕಾಗಿದೆ ವಿನಃ ಗಾಂಧೀಜಿಯ ವಿಚಾರ ಇವರಿಗೆ ಬೇಡ ಆಗಿದೆ. ಮತ್ತು ನೆಹರು ಮುಂದಿನ ಇಂದಿರಾ ಗಾಂಧಿಯಿಂದ ಹಿಡಿದು ಏನು ಗಾಂಧಿ ಅನ್ನುವಂಥ ಈ ಶಬ್ದವನ್ನು ಬಳಸ್ಕೊಳ್ತಾ ಇದ್ದಾರೆ, ಈ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ, ಈ ಗಾಂಧಿಗಳಿಗೆ ಮತ್ತು ಮಹಾತ್ಮ ಗಾಂಧೀಜಿಯವರಿಗೆ ಸಂಬಂಧನೇ ಇಲ್ಲ. ಆ ಅಡ್ಡೆಸರು ಅಷ್ಟು ತಗೊಂಡು ಲಾಭ ಪಡೆಯುವಂಥ ನೀಚ ಪ್ರವೃತ್ತಿ ಇವರು ಮಾಡ್ತಾ ಇದ್ದಾರೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಹಾಗಾಗಿ ಇಂದಿನ ಯುವಕರು ದುಶ್ಚಟದಿಂದ ದೂರ ಇರಬೇಕು ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.